ನಿಮ್ಮ ಮಂಜುನಾಥ್ ಹೂವಿನಹಡಗಲಿ ಮಾಡುವ ನಮಸ್ಕಾರಗಳು. ಮತ್ತಷ್ಟು ಮುಗದಷ್ಟು ಸಂತೋಷದ ನಗೆಯನ್ನು ತಂದು ತಮಗೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ, ಬಳಸಿದಂತೆಲ್ಲ ಬೆಳೆಯುವ ಅಕ್ಷಯ ಪಾತ್ರೆ ನಗು, ಬಳಸಿದಂತೆಲ್ಲ ಬೆಳೆಯುವ ಅಕ್ಷಯ ಪಾತ್ರೆ ನಗು. ಹಾಗಾಗಿ ನೀವು ಹೆಚ್ಚೆಚ್ಚು ನಕ್ಕಷ್ಟು ಬದುಕು ಮತ್ತಷ್ಟು ಸಂತೋಷ ಆನಂದ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಸ್ಯವನ್ನು ವಿವಿಧ ದೃಷ್ಟಿಕೋನಗಳಲ್ಲಿ ನೋಡಿದಾಗ ನಮಗೆ ವಿಭಿನ್ನ ರೀತಿಯಾಗಿ ಕಾಣ್ತತಿ. ಉದಾಹರಣೆಗೆ ಪ್ರಶ್ನೋತ್ತರಗಳ ಮೂಲಕ ಕೂಡ ನಾವು ಹಾಸ್ಯವನ್ನು ಕಾಣ್ಬೋದು. ಭಾಳ ವಿಭಿನ್ನವಾಗಿರ್ತಕ್ಕಂಥ ಹಾಸ್ಯ ಅದು. ಈಗಿನ ಹುಡುಗಿಯರು ಪದೇ ಪದೇ ಸಿಮ್ ಬಾಯ್ ಫ್ರೆಂಡನ್ನು ಚೇಂಜ್ ಮಾಡೋದು ಏಕೆ? ಈಗಿನ ಹುಡುಗಿಯರು ಪದೇ ಪದೇ ಬಾಯ್ ಫ್ರೆಂಡನ್ನು ಸಿಮ್ಮನ್ನು ಚೇಂಜ್ ಮಾಡೋದು ಯಾಕೆ ಅಂದರೆ ಒಂದೇ ವಾಕ್ಯದಲ್ಲಿ ಉತ್ತರ, ಅಟ್ರಾಕ್ಟಿವ್ ಆಫರ್ ಸಿಗೋದಕ್ಕೆ. ನೋಡಿರಿ ಹಾಸ್ಯ ಹೇಗೆ ಕಾಣ್ಬೋದು. ಮತ್ತೊಂದು ಪ್ರಶ್ನೆ, ಹುಡುಗಿಯರು ಲೈಬ್ರರಿಗಿಂತ ಬ್ಯೂಟಿ ಪಾರ್ಲರ್ಗೆ ಹೆಚ್ಚಾಗಿ ಹೋಗ್ತಾರೆ ಏಕೆ? ಒಂದು ಪ್ರಶ್ನೆ ಕೇಳಿದರು, ಹುಡುಗಿಯರು ಲೈಬ್ರರಿಗಿಂತ ಬ್ಯೂಟಿ ಪಾರ್ಲರ್ಗೆ ಹೆಚ್ಚಾಗಿ ಹೋಗ್ತಾರೆ ಯಾಕೆ? ಬುಕ್ಕಿಗಿಂತ ಲುಕ್ ಮುಖ್ಯ. ನೋಡ್ರಿ, ಒಂದೇ ವಾಕ್ಯದಲ್ಲಿ ಹಾಸ್ಯ ಹೆಂಗೆ ಕಾಣುತ್ತೆ ಅಂತೇಳಿ. ಚಲನಚಿತ್ರದಲ್ಲಿ ಮರ ಸುತ್ತುವ ನಾಯಕಿಗೂ ಪಾರ್ಕ್ನಲ್ಲಿ ಸ್ಲಿಮ್ ಆಗಲು ಮರ ಸುತ್ತುವ ಹೆಂಡತಿಗೂ ಏನು ವ್ಯತ್ಯಾಸ? ಅದಕ್ಕೊಂದೇ ವಾಕ್ಯದಲ್ಲಿ ಅವಳು ಸ್ಲಿಮ್, ಇವಳು ಡ್ರಮ್. ಈ ಹುಡುಗಿಯರು ಸೀರೆ ಉಡೋದು, ಮಹಿಳೆಯರು ಜೀನ್ಸ್ ಪ್ಯಾಂಟನ್ನು ಏಕೆ ಧರಿಸ್ತಾರೆ? ನೋಡ್ರಿ ಎಂಥ ಪ್ರಶ್ನೆ. ಮದುವೆ ಆದಂಥವರು ಯಾಕೆ ಜೀನ್ಸ್ ಪ್ಯಾಂಟ್ ಹಾಕ್ತಾರೆ, ಹುಡುಗಿಯರು ಯಾಕೆ ಸೀರೆ ಉಡ್ತಾರೆ ಅಂತಂದರೆ, ನಾವು ಮದುವೆಗೆ ರೆಡಿ ಆಗ್ಯಾವೆ ಅಂತ ಹೇಳಿ ಮದುವೆ ಆಗದೆ ಇರೋರು, ನಾವಿನ್ನೂ ಫಾರ್ಮ್ ಕಳ್ಕೊಂಡಿಲ್ಲ ಅಂತೇಳಿ ಮದುವೆ ಆಗಿರೋರು ಆ ಥರ ಡ್ರೆಸ್ ಹಾಕ್ತಾರೆ ಅಂತ. ಎಲ್ಲ ದೇವಸ್ಥಾನಗಳಲ್ಲಿಯೂ ಗಂಡ ಹೆಂಡತಿಯ ಹೆಸರಿನಲ್ಲಿ ಮಂಗಳಾರತಿ ಮಾಡಿಸುತ್ತಾರೆ ಏಕೆ? ಮನೆಯಲ್ಲಿ ಈಗಾಗಲೇ ಗಂಡನಿಗೆ ಮಂಗಳಾರತಿ ಆಗಿರುತ್ತೆ. ಈಗಾಗಲೇ ಬೀಚಿಯವರು ಉತ್ತರ ಭೂಪನ ಮೂಲಕ ಹಾಸ್ಯವನ್ನು ಪ್ರಶ್ನೋತ್ತರದ ಮೂಲಕ ಇಡೀ ನಾಡಿಗೆ ಪಸರಿಸಿದ್ದಾರೆ. ಹಾಡ್ರಿ, ಹಾಡು ಹಾಡ್ತದ್ ನಮ್ಮ ದೋಸ್ತ ಒಬ್ಬನು ಹಾಡು ಹಾಡ್ತಾ ಇದ್ದ, ಎರಡು ದೊಡ್ಡ ದೊಡ್ಡ ಮೆಡಲ್ ತಗೊಂಬಂದ. ನಾನು ಕೇಳಿದೆ, ಏನ್ಲಿ ಎರಡು ಮೆಡಲ್ ಕೊಟ್ಟರಲ್ಲ ಯಾಕ ಅಂದೆ. ಈ ಸಣ್ಣದು ಹಾಡು ಹಾಡಿದ್ದು ಕೊಟ್ಟಾರಿ, ದೊಡ್ಡದು ಹಾಡು ನಿಲ್ಸಿದ್ದು ಕೊಟ್ಟಾರಿ ಅಂತ. ಎಷ್ಟು ಚಂದ ಹಾಡು ಹಾಡ್ತಿರ್ಬೋದು ಹೇಳ್ರಿ. ಇನ್ನೊಂದು ದಿವಸ ಹಾಡಕತ್ತನ ಒನ್ಸ್ ಮೋರ್ ಅಂದರು, ಮತ್ತೆ ಹಾಡ್ದೇವನು. ಮತ್ತೆ ಒನ್ಸ್ ಮೋರ್ ಅಂದ, ಮತ್ತೆ ಖುಷಿಯಾಗಿ ಮತ್ತೆ ಹಾಡ್ದ. ಮತ್ತೆ ಒನ್ಸ್ ಮೋರ್ ಅಂದ, ಯಾಕಣ್ಣ ಮತ್ತೆ ಖುಷಿ ಆಯ್ತು ಮತ್ತೆ ಹಾಡ್ದ. ಹಿಂಗೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನಕತ್ಬಿಟ್ರೆ ಆಡಿ ಆಡಿ ಸಾಕಾಗ್ಬಿಡ್ತು. ಯಾಕಣ್ಣ ಒನ್ಸ್ ಮೋರ್ ಅನ್ನಕತ್ತೀರಿ ಅಂದ. ನೀ ಚಲೋ ತನಕ ಹಾಡೋವ್ರಿಗೆ ನಿನಗೆ ಒನ್ಸ್ ಮೋರ್ ಅಂತವೆ ಅಂತ ಹೋಗ್ಬಿಟ್ಟ. ಹಿಂಗೆ ಹಾಸ್ಯಗಳು ಸಿಗ್ತವೆ. ನಮ್ಮ ಹುಡುಗಗೆ, ಏ ನೀನು ಟಿ ವ್ಯಾಗ ಹಾಡ್ಬೋದಲ್ಲೇ ಅಂದ್ರು. ಯಾಕ್ರಿ ಅಷ್ಟು ಚಲೋ ಹಾಡ್ತೇನೆ ಅಂದ. ಇಲ್ಲ, ಚಾನಲ್ ಚೇಂಜ್ ಮಾಡಕ್ಕಾರ ಬರ್ತೈತಿ ಅಂದ್ರು ಅವ್ರು.
ನಾವು ಹೇಗೆ ಕಾಣ್ಬೋದು? ಇವನಿಗೆ ಹಿಂಗೆ ಈ ಥರ ಆಗ್ತತೆ ಅವಮಾನ ಅಂತ ಹೇಳಿ, ಜೀವನ ಬೇಜಾರಾತೆ ಅಂತ ಹೇಳಿ ರೈಲ್ವೆ ರೈಲಿಗೆ ಸಾಯಕ ರೈಲು ಹಳಿ ಬಿದ್ದು ಹೋಗ್ಬಿಟ್ಟ. ರೈಲು ಸಾಯಕ ಅಂತೇಳಿ ಹೋದ. ಹೋದ ತಕ್ಷಣ ಏನಾಗ್ಬಿಡ್ತು, ಅಲ್ಲಿ ತಿರುಗಿ ಮಾರು ದಿವಸ ಪೇಪರ್ನಲ್ಲಿ ಒಂದು ಸುದ್ದಿ ಬಂತು. ಏನು ಸುದ್ದಿ ಬಂತು ಅಂದರೆ, ರೈಲು ಅಪಘಾತ ಎಂಬತ್ತು ಜನರ ಸಾವು, ರೈಲು ಅಪಘಾತ ಎಂಬತ್ತು ಜನರ ಸಾವು, ಒಬ್ಬ ಬದುಕಿದ್ದಾನೆ ಅಂತ ಹೇಳಿ ಬಂತು. ಎಲ್ಲ ಪೇಪರ್ನವರು ಎಲ್ಲ ಟಿ ವಿಯವರು ಬಂದು ಇವನ ಹತ್ರ ಇಂಟರ್ವ್ಯೂ ಬಂದರು. ಇಂಟರ್ವ್ಯೂ ಬಂದ ತಕ್ಷಣ ಏನಾಗ್ಬಿಡ್ತು ಅಂತಂದರೆ, ಕೇಳಿದ್ರು ಒಂದು ಪ್ರಶ್ನೆನ. ಏನಂತ ಪ್ರಶ್ನೆ ಕೇಳಿದ ಅಂತಂದರೆ, ಏನ್ರಿ ನೀವು ಹೆಂಗೆ ಬದುಕಿದ್ರಿ, ಭಾಳ ವಿಚಿತ್ರ ಅಲ್ಲ, ಎಂಬತ್ತು ಜನ ಸತ್ತಾರ, ನೀವೊಬ್ಬರು ಬದುಕಿರಲ್ಲ ಏನಂದ್ರು. ಏನಲ್ಲ ಬಿಡ್ರಿ, ನಾನು ಬದುಕಕ್ಕೆ ಕಾರಣ ಏನಂದ್ರೆ, ಈ ಅನೌನ್ಸ್ ಮಾಡ್ತಾರಲ್ಲ, ತಪ್ಪು ಅನೌನ್ಸ್ ಮಾಡಿಬಿಟ್ರು ಅಂದ್ರು. ಏನು ತಪ್ಪು ಅನೌನ್ಸ್ ಮಾಡ್ಯಾರ? ಏನಲ್ರಿ, ರೈಲು ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಬ ಪ್ಲಾಟ್ಫಾರಮಲ್ಲಿ ಬಂದು ನಿಲ್ಲಲಿಲ್ಲ ಅಂದ್ಬಿಟ್ರು. ಜನ ಎಲ್ಲ ಹೆದರ್ಕೊಂಡು ಪ್ಲಾಟ್ಫಾರಮ್ಗೆ ರೈಲು ನುಗ್ತತೆ ಅಂತ ಹೇಳಿ ರೈಲ್ ಹಳಿ ಮೇಲೆ ಎತ್ಕೊಂಡ್ಬಿಟ್ರು. ನೀವೇನು ಮಾಡಿದ್ರಿ, ಆದರೂ ನೀವು ಬದುಕಿರಲ್ಲ ಹೆಂಗ? ಏನಲ್ರಿ, ನಾನು ಜೀವನ ಸಾಕಾಗಿ ಸಾಯಕಂತ ಬಂದಿದ್ದೆ, ರೈಲ್ ಪ್ಲಾಟ್ಫಾರ್ಮ್ ಮೇಲೆ ಬರ್ತೈತೆ ಅಂದ್ರೆ ಹಳಿ ಮೇಲೆ ಇದ್ದ ನಾನು ಲೈಟ್ ರೈಲ್ವೆ ಪ್ಲಾಟ್ಫಾರ್ಮ್ ಮೇಲೆ ಬಂದ್ಬಿಟ್ಟೆ, ನಾನು ಬದುಕಿನೇನ್ರಿ ಅಂದ್ಬಿಟ್ಟು. ಹಾಸ್ಯವನ್ನು ಸಾವಿನಲ್ಲಿಯೂ ಸಾಯುವ ಸಂದರ್ಭದಲ್ಲಿ ಕೂಡ ಹಾಸ್ಯವನ್ನು ಕಾಣಬಹುದು ಅಂತಕ್ಕಂಥ ಈ ಒಂದು ಮಾತನ್ನು ಹೇಳ್ತಾ ಒಂದು ಮಾತು ಬರುತ್ತೆ, ಒತ್ತಡವಿಲ್ಲದೆ ಉದ್ಯೋಗವಿಲ್ಲ, ಸಮಸ್ಯೆಗಳಿಲ್ಲದೆ ಮನುಷ್ಯನಿಲ್ಲ, ನಷ್ಟವಿಲ್ಲದೆ ವ್ಯಾಪಾರವಿಲ್ಲ, ಒತ್ತಡವಿಲ್ಲದೆ ಉದ್ಯೋಗವಿಲ್ಲ, ನಷ್ಟವಿಲ್ಲದೆ ವ್ಯಾಪಾರವಿಲ್ಲ, ಕಷ್ಟವಿಲ್ಲದೆ ವ್ಯವಸಾಯವಿಲ್ಲ, ನೋವಿಲ್ಲದೆ ಸಂಸಾರವಿಲ್ಲ, ಸಮಸ್ಯೆಗಳೇ ಇಲ್ಲದ ಮನುಷ್ಯನಿಲ್ಲ. ಆದರೂ ಕೂಡ ಇದೆಲ್ಲದರ ನಡುವೆ ನಾವು ನಗುತ್ತಾ ಬಾಳಬೇಕು, ನಗುತ್ತಾ ಬದುಕಬೇಕು, ಅದೇ ಜೀವನ, ಅದೇ ಬದುಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಂದಿಷ್ಟು.